ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಡಲೆಬೇಳೆಯಿಂದ ಒಂದು ರುಚಿಯಾದ ಗೊಜ್ಜು. ಒಂದು ಹುಟ್ಟು ಕಡಲೆಬೇಳೆ, ಇದಕ್ಕೆ ಎಣ್ಣೆ, ತೆಂಗಿನೆಣ್ಣೆ, ಚೆನ್ನಾಗಿ ಹುರಿದು ಕೆಂಪಾಗೋದು. ಊಟಕ್ಕೆ ತುಂಬಾ ರುಚಿ ಆಗ್ತದೆ ಈ ಗೊಜ್ಜು. ಒಂದು ಅಡಿಕೆಯಷ್ಟು ಹುಣಸೆಹಣ್ಣು ಈಗ ಹುರಿದಿದ್ದಾತು, ಕೆಂಪಾತು. ಈಗ ಅದಕ್ಕೆ ಕಾಯಿ ಸುಳಿಯನ್ನು ಹಾಕ. ಒಂದು ಸ್ವಲ್ಪ ಹೊತ್ತು ಹುರಿಯ ಅಲ್ದಾ? ಒಂಚೂರು ಡ್ರೈ ಆಗೋದು. ಈಗ ಇದಕ್ಕೆ ಉಪ್ಪು ಹಾಕ್ತಾಯಿದ್ದು, ರುಚಿಗೆ ತಕ್ಕಷ್ಟು ಉಪ್ಪು. ಹುರಿದಿದ್ದು ಸಾಕಾ, ಬಂದ್ ಮಾಡು. ಈಗ ಗೊಜ್ಜು ಬೀಸಾಜು. ಇಷ್ಟು ಸ್ವಲ್ಪ ದಪ್ಪಕ್ಕಿದ್ದು, ನಿಮ್ಗೆ ಬೇಕಾದ್ರೆ ನೀರು ಸೇರಿಸ್ಕೊಳ್ಳಕ್ಕೂ, ನಾನು ನೀರು ಸೇರಿಸ್ತಾ ಇಲ್ಲೇ, ಒಗ್ಗರಣೆ ಸಹ ಬೇಡ. ತುಂಬಾ ರುಚಿಯಾಗಿರ್ತಿದು. ಒಮ್ಮೆ ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.